ಹಾಯ್, ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಾ ಇರೋದು. Bhare Gelathi T ವಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವತ್ತೊಂದು ರೆಸಿಪಿ ತಂದೀನಿ. ಅದೇನಪ್ಪ ಅಂದರೆ ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಗೊಜ್ಜನ್ನ ಎಷ್ಟು ಸುಲಭ ರೀತಿಯಲ್ಲಿ ಮಾಡ್ಕೊಬೋದು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಂತೇಳಿ ಬಂದಿದ್ದೀನಿ. ಬರ್ರಿ ನೋಡ್ಕೊಂಬರೋಣ. ಈಗ ಏನೆಲ್ಲ ಬೇಕಂತೇಳಿ ನೋಡ್ಕೊಂಬರೋಣ ಹಾಗಲಕಾಯಿ ಗೊಜ್ಜು ಮಾಡೋಕ್ಕೆ. ನಾನು ಮೊದಲು ಮೊದಲಿಗೆ ಇಲ್ಲಿ ಹಾಗಲಕಾಯಿ ತೊಗೊಂಡಿದ್ದೀನಿ, ಮತ್ತು ಮೂರು ಟೊಮಟೆನ ತೊಗೊಂಡಿದ್ದೀನಿ, ನೀರುಳ್ಳಿ ತೊಗೊಂಡಿದ್ದೀನಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಗೋಡಂಬಿ, ಕರಿಬೇವು, ಖಾರದ ಪುಡಿ, ಗರಂ ಮಸಾಲೆ, ಅರಿಶಿನ, ಸಾಂಬಾರು ಪುಡಿ.
ಇಷ್ಟೆಲ್ಲ ಐಟಮ್ಸ್ಗಳು ರೆಡಿ ಇದ್ದ ಮೇಲೆ ಈಗ ಹಾಗಲಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ.
ಈಗ ಹಾಗಲಕಾಯಿ ಹಾಕೊಂಡಿದ್ದೀನಿ. ಈಗ ಎಣ್ಣೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕೋಣ ಮೇಲೆ. ಈಗ ಹಾಗಲಕಾಯಿ ಇದು ಹಾಕ್ತಾ ಇತ್ತು. ಇವಾಗ ನಾವು ಈ ಕಡೆ ಸಣ್ಣಕ್ಕೆ ಇಟ್ಕೊಂಡು ಇವಾಗ ಈ ಕಡೆ ನಾವು ಒಗ್ಗರಣೆ ಹಾಕೋಣ ಬರ್ರಿ. ಈಗ ಎಣ್ಣೆ ಹಾಕ್ತಿದ್ದೀನಿ ನಾಲ್ಕರಿಂದ ಐದು ಸ್ಪೂನು. ಇವಾಗ ಇಲ್ಲಿ ಎಣ್ಣೆ ಕಾದೈತೆ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಶುಂಠಿ ನಾನು ಜಜ್ಜಿ ಹಾಕೊಂಡಿದ್ದೀನಿ, ಜಜ್ಜಿ ಹಾಕೊಂಡಿರೋದು ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಲೆಲ್ಲ ಇದಾದಮೇಲೆ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು ತಗೊಂಡಿದ್ದೀನಿ, ಮತ್ತು ತಿರ್ಗಾ ಒಣಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವೆಲ್ಲ ಆದಮೇಲೆ ನೆಕ್ಸ್ಟ್ ನೀರುಳ್ಳಿ ತಗೊಂಡಿದ್ದೆ, ನೀರುಳ್ಳಿ ಹಾಕ್ತಾಯಿದ್ದೀನಿ. ನೀರುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಹಾಕ್ತಾಯಿದ್ದೀನಿ. ಈಗ ನೀರುಳ್ಳಿ ಎಲ್ಲ ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ನೆಕ್ಸ್ಟು ಟೊಮಟೆನ ಹಾಕ್ತಾಯಿದ್ದೀನಿ. ಈಗ ನೀರುಳ್ಳಿ ಟೊಮಟೆನ ಇದೆಲ್ಲ ಬೇಯೋಕ್ಕೆ ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ರಿ ರುಚಿ ತಕ್ಕಷ್ಟು. ಈಗ ಇದು ಎಣ್ಣೆಲಿ ಫ್ರೈ ಆಗ್ತಾ ಇರಲಿ. ನಾವು ಈ ಕಡೆಗೆ ಹಾಗಲಕಾಯಿ ಇಟ್ಟಿದ್ವಲ್ಲ, ಅದು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಹಾಗಲಕಾಯಿನ ಇಲ್ಲಿ ಫ್ರೈ ಆಗ್ತಾ ಇದೆ. ಇನ್ನೊಂಚೂರು ಫ್ರೈ ಆಗಲಿ ಇದು.
ಹಾಗಲಕಾಯಿ ನೋಡ್ರಿ ಇಷ್ಟು ಹುರ್ಕೊಂಡಿವಿ. ಈಗ ಹಾಗಲಕಾಯಿ ನಾವು ಎಷ್ಟು ಹುರ್ಕೊಂತೀವೋ ಎಣ್ಣೆಯಲ್ಲಿ ಅಷ್ಟು ಚೆನ್ನಾಗಿ ಇದ್ರ ಕಹಿ ಅಂಶ ಏನೇ ಇದ್ರೂ ಹುರ್ಕೊಂಡಾಗ ಎಲ್ಲ ಹೋಗುತ್ತೆ. ನಮಗೆ ತಿನ್ಬೇಕಾದ್ರೆ ಕಹಿ ಬರಲ್ಲ, ತುಂಬಾನೇ ಟೇಸ್ಟಿಯಾಗಿರುತ್ತೆ ಇದು. ಈಗ ನೋಡ್ರಿ ಹಾಗಲಕಾಯಿ ಚೆನ್ನಾಗೆಲ್ಲ ರೋಸ್ಟ್ ಆಗಿದೆ. ಇವಾಗ ಈ ಕಡೆ ಇವಾಗ ನೀರುಳ್ಳಿ ಟಮಟೆನೆಲ್ಲ ಬೆಂದಿದೆ. ಇವಾಗ ಇವಾಗ ಹಾಗಲಕಾಯಿ ತಗೊಂಡು ಈಗ ಈ ಗೊಜ್ಜೊಳಗೆ ಹಾಕೋಣ. ಇವಾಗೆಲ್ಲ ಇದೆಲ್ಲ ಮಿಕ್ಸ್ ಮಾಡ್ಕೊಳೋಣ. ಈಗ ಹಾಗಲಕಾಯಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆಲೆಲ್ಲ ಈಗ ಇದಾಗ್ತಾ ಇರಲಿ. ನೆಕ್ಸ್ಟ್ ಇವಾಗ ನಾನು ಕಾಯಿ ತುರಿ ಮತ್ತು ಗೋಡಂಬಿನ ಮಿಕ್ಸಿಗೆ ಹಾಕೊಂಬರೋಣ. ನೆಕ್ಸ್ಟ್ ಕಾಯಿ ತುರಿ ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಏಳರಿಂದ ಎಂಟು ಗೋಡಂಬಿ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ರುಬ್ಕೊಂಬರೋಣ ನೀರು ಹಾಕೊಂಡು. ಇವಾಗ ಇದು ನುಣ್ಣಗಾಗೈತೆ. ಇವಾಗ ಆ ಕಡೆಗೆ ಹಾಗಲಕಾಯಿ ಬೇಯ್ತಾ ಇದೆ. ಹಾಗಲಕಾಯಿ ಎಲ್ಲ ಬೆಂದೈತೆ. ಇವಾಗ ನಾನು ಇಲ್ಲಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಅರಿಶಿನ, ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಖಾರದ ಪುಡಿ ನೀವು ನೋಡಿ ಹಾಕೊಳ್ರಿ, ಯಾಕಂದ್ರೆ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ಲ, ನಿಮಗೆ ಖಾರ ಬೇಕಂದ್ರೆ ಹಾಕೊಳ್ರಿ, ಇಲ್ಲಾಂದ್ರೆ ನೀವು ಸಾಕು ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಆದರೆ ಸಾಕಾಗುತ್ತೆ. ಈಗೆಲ್ಲ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳೋಣ. ಸಾಂಬಾರು ಪುಡಿ ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಈಗ ಮಿಕ್ಸ್ ಮಾಡ್ಕೊಳೋಣ ಹಾಗಲಕಾಯಿ ಜೊತೆಗೆ. ಇವಾಗ ನಾವು ಗೋಡಂಬಿ ಮತ್ತು ಕಾಯಿ ಹಾಕಿದ್ವಲ್ಲ, ಇದನ್ನು ರುಬ್ಬಿರೋದು, ಈಗ ಇದನ್ನ ಹಾಕ್ತಾ ಇದ್ದೀನಿ. ಅವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಬೇಕಂದರೆ ಹಾಕೊಳ್ರಿ, ಇಲ್ಲಾಂದ್ರೆ ಏನು ಬೇಡ. ಈಗ ಉಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ ಅಷ್ಟೇ. ಈಗ ಹಾಕ್ಕೊಂಡು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇವಾಗ ನೆಕ್ಸ್ಟು ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮಗೇನಾರ ಗ್ರೇವಿ ಬೇಕಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಬೋದು. ನಮಗೆ ಗ್ರೇವಿ ಬೇಡ ಅಂದರು ಇಷ್ಟೇ ಈಗ ಮುಚ್ಚಬೋದು. ಈಗ ನಾನು ಇಲ್ಲೊಂದು ಅರ್ಧ ಲೋಟ ನೀರು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಬೇಯೋಕ್ಕೆ ಒಂದು ಐದು ನಿಮಿಷ ಮುಚ್ಚಿಡೋಣ.
ಇವಾಗ ಆಗೈತೆ, ನಾನು ನೋಡೋಣ ಬರ್ರಿ. ನೋಡಿ, ಕುದೀತಾ ಐತೆ, ಚೆನ್ನಾಗಾಗಿದೆ ಹಾಗಲಕಾಯಿ ಪಲ್ಯ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ತುರಿ, ಒಂದು ಸ್ವಲ್ಪ ಕಾಯಿ ತುರಿ ಹಾಕೋಣ ಮೇಲೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ರಿ, ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು. ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತಿದು. ಮತ್ತು ಸೈಡಿಗಾದರೂ ನೀವು ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಾಗಿರುತ್ತೆ ಹಾಗಲಕಾಯಿ ಗೊಜ್ಜು. ನೋಡ್ರಿ, ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು, ತುಂಬಾ ಚೆನ್ನಾಗಾಗಿದೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳು ದೊಡ್ಡವರು ಎಲ್ಲನೂ ಎಲ್ಲರೂ ಕೂಡ ತಿನ್ಬೋದು. ಇವಾಗ ಇದನ್ನು ಆಗೈತೆ. ಇವಾಗ ಬರ್ರಿ ಒಂದು ಬೌಲಿ ಸರ್ವ್ ಮಾಡ್ತೀನಿ. ಇವಾಗ ನೋಡಿದಿರಲ್ಲ ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ತುಂಬಾ ಟೇಸ್ಟಿ ಆಗಿದೆ. ನೀವು ಮನೇಲಿ ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೆಸಿಪಿ ನಿಮಗೇನಾರ ಇಷ್ಟ ಆತಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.